ಬಾರಕೊಳ ಚಟ್ ಅಂತ ಬೀಳದ. ಹೌದು.
ಯಾವ ನಮ್ಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಹಾ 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 ಯಾರಿಪ್ಪ ನನ್ನಪ್ಪ?
ಪಂಚಮುಖದ ಪರಮೇಶ್ವರನನ್ನ ಹೃದಯ ಮಂದಿರದಲ್ಲಿ ಜ್ಞಾನಿಸಿಕೊಂಡು ಆದಿಶಕ್ತಿ ಜಗನ್ಮಾತೆ ಚಂಡಿ ಚಾಮುಂಡಿ ಪಾರ್ವತಿ ದೇವಿಯನ್ನು ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸಿ
ಹೌದು. ಅರ್ಪಿಸಿ
ಪಾರ್ವತಿ ದೇವಿಯ ಪ್ರೇಮದ ಪುತ್ರನಾಗಿರ್ತಕ್ಕಂಥ ವಿಘ್ನೇಶ್ವರನನ್ನು ಸಂಧಿ ಸಂಧಿಗೆ ವಂದಿಸುತ್ತಾ ಯಾವ ನಮ್ಮ ಆಂಧ್ರ ಪ್ರದೇಶದ ಕೊಲ್ಲಿ ಪಾಕಿ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು ಜಗ ಸಂಚಾರವನ್ನು ಮಾಡಿ ಜಗದ್ಗುರು ನೆನೆಸಿಕೊಂಡಿರ್ತಕ್ಕಂಥ ಜಗದಾದಿ ಜಗದ್ಗುರು ರೇವಣ ಸಿದ್ದೇಶ್ವರನ ಪಾದಕ್ಕೂ ಕೂಡ ನನ್ನ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿ
ಆಹಾ ವಂದಿಸುತ್ತಾ ಆಹಾ ಆಹಾ ಸಮರ್ಪಿಸುತ್ತಾ ಆಹಾ
ಗೋಪಾಲ, ಈ ರೇವಣ ಸಿದ್ದೇಶ್ವರನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಶಿವನ ಸ್ವರೂಪಿ ಶರಣಿ ಸೂರಮ್ಮ ದೇವಿಯ ಸುತ ಬಾಲಬರಮ ದೇವರ ಪುತ್ರ ಕಳುವಿ ನಾರಾಯಣನ ಅಳಿಯ ಕನ್ಯಕಾಮರತಿಯ ಹಿರಿಯ ನೆನೆಸಿಕೊಂಡು ಗಾಂಜಿಕೋರ ನನ್ನ ದೇವರು, ಗಾರುಡಿಗಿತ್ತೆ ನನ್ನ ದೇವರು, ಉರಿಮಾರಿ ನನ್ನ ದೇವರು, ಉಗ್ರಗಣಿ ನನ್ನ ದೇವರು ಎನಿಸಿಕೊಂಡು ಈ ಧರಣಿ ಮೇಲೆ ಉದ್ಭವಿಸಿ ಬಂದಿರತಕ್ಕಂಥ ಸೂರ ರಾಕ್ಷಸನ ಸಂಹಾರ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆ ಮಾಡಿರ್ತಕ್ಕಂಥ ಯಾವ ನನ್ನಪ್ಪ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಸುಕ್ಷೇತ್ರ ಪಾವನ ಕ್ಷೇತ್ರ ಸಿರಡೋಣ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಶ್ರೀ ಗುರು ಬೀರದೇವರ ಕರ್ತೃಗತಿ ಕೂಡ ಅನಂತನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಗೋಪಾಲ,
ಆಹಾ ಯಾರಿಪ್ಪ? ಆಹಾ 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 ಮಾಡಿ ಯಾರಿಪ್ಪ? ಹೌದು. ಯಾರಿಪ್ಪ ನನ್ನಪ್ಪ? ಹಾಕುತ್ತಾ ಆಹಾ ಹೇಳ್ರಿಪ್ಪ.
ಬೀರದೇವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಆಹಾ ಯಾರಿಪ್ಪ ನನ್ನಪ್ಪ?
ಶಿವನ್ ತಂದಿ ತುಕ್ಕಪ್ರಾಯ ತಾಯಿ ಅಮೃತಬಾಯಿ ಪುಣ್ಯೋದರದಲ್ಲಿ ಜನಿಸಿ ಬಂದು
ಜನಿಸಿ ಬಂದು
ಉಂಡ ಜನಿಸಿ ಬಂದು ಮಾನವರಲ್ಲಿ ಮನಗೇನಿ, ದೇವರಲ್ಲಿ ದೇವಗೇನಿ, ಶಿವನಲ್ಲಿ ಶಿವಗೆ ನೆನೆಸಿಕೊಂಡು ಸಾಕ್ಷಾತ್ ಶಿವ ಪಾರ್ವತಿಯರನ್ನು ಧರಣಿ ಮಂಡಲ ಕಳಿಸಿಕೊಂಡು ಮುಂಡ ಸಾಯರ್ ಪಡೆದುಕೊಂಡಿರ್ತಕ್ಕಂಥ ಯಾವನಪ್ಪ ಹಾಲಮತದ ಕಾಶಿ ಎಂದೇ ಪ್ರಖ್ಯಾತಿ ಪಡೆದಿರುವ ಸೊಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಸುಕ್ಷೇತ್ರ ಹುಲಿಜಂತಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಶ್ರೀ ಗುರು ಮನ್ಯಮಾಳಿಂಗನ ಪಾದಕ್ಕೂ ಕೂಡ ನನ್ನ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸಿ
ಹೌದು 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 ಹೌದ್ರಿಪ್ಪ. ಯಾರಿಪ್ಪ? ಆಹಾ ಆಹಾ ಅರ್ಪಿಸುತ್ತಾ
ಮಾಳಿಂಗರಾಯನಿಗೆ 4 ಮಂದಿ ಮಕ್ಕಳಿದ್ರು ಗೋಪಾಲ.
ಹೌದು ಹೌದ್ರಿಪ್ಪ. ಯಾರ್ಯಾರು ಗುರುಗಳ?
ತೇಪ್ರಾಯ, ಬೀರ್ ಮುತ್ಯ, ಕಣ್ಮುತ್ಯ, ಸೋಮುತ್ಯ ಇದ್ರು ಕೂಡ ಸಾಕಿದ ಮಗ ನೆನೆಸಿಕೊಂಡಿರ್ತಕ್ಕಂಥ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ ಉಟಗಿ ಗ್ರಾಮದ ತಂದೆ ಅಂಕಣಗೌಡ ತಾಯಿ ಶಿವಲಿಂಗಮ್ಮನ ಪುಣ್ಯೋದರದಲ್ಲಿ ಜನಿಸಿ ಬಂದು ಗಣ್ಯಾರ ಸಿಂದಿಗೆಯಲ್ಲಿ ಪವಾಡನ್ನು ಮಾಡಿ ಪವಾಡ ಪುರುಷ ನೆನೆಸಿಕೊಂಡು ಅಂಗೈಯಲ್ಲಿ ಅಡಿಗೆ ಮಾಡಿ ನೀರಲ್ಲಿ ಬೆಣ್ಣೆ ತೆಗೆದಿರ್ತಕ್ಕಂಥ ಯಾವ ನನ್ನಪ್ಪ ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಸುಕ್ಷೇತ್ರ ಪಾವನ ಕ್ಷೇತ್ರ ಬಿಜ್ಜರಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಶ್ರೀ ಗುರು ಬುಳ್ಳಣ್ಣಮುತ್ತನ ಪಾದಕ್ಕೂ ಕೂಡ ನನ್ನ ಕೋಟಿ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ
ಹೌದು ಹೌದು. ಜನಿಸಿ ಬಂದು ಆಹಾ ಯಾರಿಪ್ಪ? ಆಹಾ ಪಾವನ ಕ್ಷೇತ್ರ ಆಹಾ ಯಾರಿಪ್ಪ ನನ್ನಪ್ಪ? ಸಮರ್ಪಿಸುತ್ತಾ
ಅದೇ ರೀತಿ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಹಳ್ಳೂರು ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಜಗನ್ಮಾತೆ ಚಂಡಿ ಚಾಮುಂಡಿ ಆದಿಶಕ್ತಿ ನನ್ನವ ಲಕ್ಷ್ಮೀ ತಾಯಿ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸಿ, ಅದೇ ರೀತಿ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸುಕ್ಷೇತ್ರ, ಪಾವನ ಕ್ಷೇತ್ರ, ಪುಣ್ಯಕ್ಷೇತ್ರ, ವಿದ್ಯಾಕಾಶಿ ಎಂದೇ ಪ್ರಖ್ಯಾತಿ ಪಡೆದಿರುವ ಸಾಲುಡಿ ಗ್ರಾಮದಲ್ಲಿ ಶಿವನವತಾರವನ್ನು ಧರಿಸಿ ಭೂಮಿಗೆ ಬಂದು ದುಷ್ಟರನ್ನ ಸಂಹಾರ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆ ಮಾಡತಕ್ಕಂಥ ಯಾವ ನನ್ನಪ್ಪ ಸಾಲೂರು ಗ್ರಾಮದ ಆರಾಧ್ಯ ದೇವನೆನಿಸಿಕೊಂಡು ಉಣಚಿನ ಬನದ ಹುಲಿ ಎನಿಸಿಕೊಂಡಿರ್ತಕ್ಕಂಥ ಶ್ರೀ ಗುರು ಶಿವೇಶ್ವರ ಪಾದಕ್ಕೂ ಕೂಡ ನನ್ನ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸಿ, ಗೋಪಾಲ, ಇದೇ ಸಾಲುಡಿ ಗ್ರಾಮದಲ್ಲಿ ತಂದೆ ಶಿವಪ್ಪ ತಾಯಿ ಮಾಯಮ್ಮನ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಉಂಡ ಊಟ ಕಂಡ ಕನಸ ಕಲಿಯುಗದೊಳಗಿನ ಖರೆ ದೇವರೆನಿಸಿಕೊಂಡು ಪವಾಡ ಪುರುಷನೆನಿಸಿಕೊಂಡು ಪವಾಡ ನಾಯಕನೆನಿಸಿಕೊಂಡು ಸಿದ್ಧಿ ಪುರುಷನೆನಿಸಿಕೊಂಡಿರ್ತಕ್ಕಂಥ ನಡೆದವನಿಗೆ ನಡಮಾನ್ಯಾಗ ಪಡೆದವನಿಗೆ ಪಡಸಾಲೆಯಾಗ ನನ್ನತನ ಯಾರು ನೆಂತಾರವ್ರಿಗೆ ಬಂಗಾರ ವಿದೇಶ ಅಂತ ಹೇಳಿ ಅಡ್ಡದವರು ಗುಡ್ಡು ಸೇರಿಸಿ ನಾಂದ ನರಕ ಸೇರಿಸಿ ಬಂಡಾರ ಬರೆದವನಿಗೆ ಬಗ್ಗ ಬಡಿಸಿ ನಿಂದೆ ಆಡ್ದವನಿಗೆ ನಿದ್ದಿಗೆಡಿಸಿರ್ತಕ್ಕಂಥ ಯಾವ ನನ್ನಪ್ಪ ಭೀಮಾ ತೀರದ ಒಡೆಯ ನೆನೆಸಿಕೊಂಡು ವಿಷದ ನಾಲಿಗೆ ಗುರು ನೆನೆಸಿಕೊಂಡಿರ್ತಕ್ಕಂಥ ಶ್ರೀ ಗುರು ಗಂಗಲಿಂಗ ಮುತ್ತನ ಪಾದಕ್ಕೂ ಕೂಡ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಇಲ್ಲಿ ಕುಳಿತಕ್ಕಂಥ ಜಟಾಧೀಶರಿಗೂ ಮಠಾಧೀಶರಿಗೂ ಗುರು ಹಿರಿಯರಿಗೂ ಅಕ್ಕ ತಂಗಿರಿಗೂ ಅಣ್ಣ ತಮ್ಮಂದಿರಿಗೂ ನಮ್ಮ ನಮಸ್ಕಾರಗಳನ್ನು ಹೇಳಿ, ವಿಶೇಷವಾಗಿ ಅಡ್ಡು ಮೇಳಿಗೆ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಗೋಪಾಲ, ಯಾಕೆ ಗಂಗಲಿಂಗ ಮುತ್ಯಾಗ ಉಂಡ ಊಟ ಕಂಡ ಕನಸ ಕಲಿಯುಗದೊಳಗಿನ ಖರೆ ದೇವರು ನೆನೆಸಿಕೊಂಡು ಹೋದ್ರು?
ಬೆಳಗಾವ ಜಿಲ್ಲೆಯ ಮೂಡಲಗಿ ತಾಲೂಕಿನ ಆಹಾ ಹೌದು ಆಹಾ ಹೌದು ಹೌದು. ಅರ್ಪಿಸುತ್ತ ಪುಣ್ಯಕ್ಷೇತ್ರ, ಆಹಾ ಬಂದು ಯಾರಿಪ್ಪ? ಹೌದು ಹೌದು. ಅರ್ಪಿಸುತ್ತ ಜನಿಸಿ ಬಂದು ಆಹಾ ಯಾರಿಪ್ಪ ನನ್ನಪ್ಪ? ಆಹಾ ಹೇಳಿ ಆಹಾ ಆಹಾ ಹೌದು. ಆಹಾ ಸಲ್ಲಿಸುತ್ತ ಆಹಾ ಹೇಳಿ. ಹೌದು ಹೌದು. ಏನಾತ್ರಿಪ್ಪ ಗುರುಗಳ? ಹಾ ಹೌದು.
ಯಾಕೆ ಒಂದು ಮಾತು ಹೇಳ್ತೀನಿ ನಿಮಗ.
ಏನ್ರಿ ಸರ್ ಅದು?
ಒಂದು ಮಾತು ಹೇಳಿದ್ರವರು ಉದ್ಕಡಿ ಸಾಲುಟಿಗೆ ಹಚ್ಚಿರಿ ವಾಸೆಲ್ಲ ಹೊಳಸಲಕ ಹೇಳ್ಯಾರ.
ಏನಂತ್ರಿಪ್ಪ? ಹಾ ಹಾ
ಯಾಕ ಅದು ನಿಮ್ಮ ಪುಣ್ಯ ಅದ.
ನಿಮ್ಮ ಪುಣ್ಯ ಅದ.
ಹಿಂದೆ ಇದ್ರ ಒಂದು ಹಿಂದ ಕಾರಣದ.
ಏನ್ರಿಪ್ಪ ಅದು?
ನಮ್ಮ ಊರಾಗ ಊರಿನ ಗೌಡಗ ಕರೆಸಿ ಹೇಳಿದ್ರು ಮುತ್ಯ, ನಂದಿರ ಸಮೀಪ ಬಂದದ, ನನಗೆ ಗುಡುಗಳ ಮುತ್ಯನ ಗುಡಿಬೆಲ್ಲಿ ನನಗೆ ಕೊಡಬೇಡ, ಅಲ್ಲಿ ಒಂದು ಬನ್ನಿ ಗಿಡ ಅದ, ಬನ್ನಿ ಗಿಡ ತೆಳಗ ಹಾದಿ ಮಕ್ಕಳಿಗೆ ಅದು ಕೊಡು ಅಂತ ಹೇಳಿದ್ರು.
ಹಾ ಹಾ ಬಂದದ. ಹಾ ಹಾ ಹೌದು.
ಆಯ್ತು ಮುತ್ಯ ಕೊಡ್ತೀನಿ ಅಂತ ಹೇಳಿದ್ರು.
ಹಾ ಹಾ
ಮುತ್ಯ ಬಾಗಲಾಗಿ ಹೆಜ್ಜೆ ಇಡ್ತಿದವ, ಈ ಮಗ ಏನು ಕೊಡಲ್ಲ, ಇಲ್ಲೇ ನನ್ನ ಆಗಲ ಗುಡಿ ಅಂತ ಹೇಳ್ದ ಮುತ್ಯ.
ಹಾ ಹಾ ಹೌದು ಹೌದ್ರಿಪ್ಪ ಹೌದು.
ಗುಡಿ ಆಗ್ಯದ, ಆದ್ರೆಲ್ಲ ಉದ್ಕಡೆಯಲ್ಲಿ ಹಚ್ಚಾರ, ವಾಸೆಲ್ಲ ಹೊಳಸಲ್ಕದ.
ಆಗ್ಯದ. ಹಚ್ಚಾರಲ್ರಿಪ್ಪ ಹೊಳಸಾಲ್ಕದ.
ಆ ಜಾಗ ಕೊಟ್ಟಿದ್ರಂದ್ರ ಸಾಲುಟಿಗೆ ಎರಡನೇ ಹದ್ರಿ ಮಾಡಿ ತೋರಿಸ್ತಾ ಅಂದಿರಿ ಮುತ್ಯ.
ಹೌದು ಹೌದು.
ಅದು ನಿಮ್ಮ ಪುಣ್ಯ ಅದ. ಯಾಕಂದ್ರೆ ಮುತ್ಯ ಈ ಕಡೆ ಬಂದಾನ.
ಹೌದು ಹೌದ್ರಿಪ್ಪ ಹೌದು.
ಹಂಗ ಸಾಲುಡಿ ಗ್ರಾಮದೊಳಗ ಗೋಪಾಲ
ಏನಾಯ್ತ್ರಿ ಗುರುವರ್ಜವ್ರ?
ಇದೇ ಭೀಮಾ ದಂಡಿ ಮ್ಯಾಲೆ ಸಿದ್ಧರೊಳಗ ಜಿದ್ದು ಬಿತ್ತತ್ತ.
ಹೌದು ಹೌದು.
ಈಗ ನಂಬಲ್ಲಿ ಬಿತ್ತದಲ್ಲ.
ಹೌದು
ಯಾಕಂದ್ರೆ ದೇವ್ರು ನಮ್ಮಂತನ ಬರ್ಲಿಲ್ಲ, ದೇವ್ರು ನಿಮ್ಮಂತನ ಬರ್ಲಿಲ್ಲ.
ಹೌದು ಹೌದು. ಹಂಗ ನಡದ್ರಿಪ್ಪ.
ಅವ್ರ ಮನಿಗೆ ಬಂದ ಅವ್ರ ಅಟ್ಟೆ ಹೋದ, ಇವ್ರ ಮನಿಗೆ ಬಂದ ಇಟ್ಟೆ ಹೋದ.
ಹೌದು.
ಹಂಗ ಹ್ಯಾಂಗ ಮಾನವರಲ್ಲಿ ಜಿದ್ದದಲ್ಲ, ದೇವ್ರುಗಳಲ್ಲಿ ಜಿದ್ದು ಇದ್ದೇ ಐತಿ.
ಗೆದ್ದದ ಅಲ್ಲಿ ಹೋದಾರಿಪ್ಪ.
ಯಾಕ ಅವ ಶಿರ್ವಾಳ ಮುತ್ಯ ಸಾಲುಡಿ ಗಂಗಲಿಂಗ ಮುತ್ಯ ಅವ ಕೂಡಿದ್ರಂತ.
ಹಾ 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 ಏನಾದ್ರಿಪ್ಪ?
ಅವಾಗ ಗುಡಿಸಲು ಇರ್ತಿದ್ದ ಗೋಪಾಲ.
ಗುಡ್ಲಿ ಎತ್ತದಲ್ರಿಪ್ಪ.
ಒಂದು ಗುಡಿಸಲ್ದಾಗ ಶಿರ್ವಾಳ ಮುತ್ಯ, ಶಿರ್ವಾಳ ಮುತ್ಯನ ಭಕ್ತರು 20 ಜನ ಕೂತಿದ್ರು.
ಗೊತ್ತಿದ್ರಲ್ರಿಪ್ಪ.
ಇನ್ನೊಂದು ಗುಡಿಸಿದೊಳಗ ಗಂಗಲಿಂಗ ಮುತ್ಯ, ಗಂಗಲಿಂಗ ಮುತ್ಯನ 20 ಭಕ್ತರು ಕೂತಿದ್ರು.
ಹೌದು.
ಗಂಗಲಿಂಗ ಮುತ್ಯ ಭಕ್ತರಿಗೆ ಹೇಳ್ತಾನ,
ಏನಂತ ಹೇಳ್ತಾನ್ರಿಪ್ಪ?
ಅಚ್ಚ ಕಡೆ ಶಿರ್ವಾಳ ಮುತ್ಯ ಕೂತ ನನಗೆ ಚೇಡಿ ಮಾಡ್ಸ್ಲಿಕತ್ತಾನ ನೋಡು ಅಂದ ಮುತ್ಯ.
ಹೌದ್ ಹೌದ್ರಿ, ಹಾಗೇನಾಗ್ತದ್ರಿಪ್ಪ?
ಅವಾಗ ಭಕ್ತರಿಗೆ ಹೇಳ್ತಾನ, ಈಗ ಸೀದಾ ಹೊಳಿಗೆ ಹೋರಿ, ಹೊಳಿಗೆ ಹೋಗಿ ಕೆಸರಿನಿಂದೆ ಪಣತಿ ಮಾಡ್ರಿ, ಕೆಸರಿನಿಂದೆ ಬತ್ತಿ ಮಾಡ್ರಿ, ಅದ್ರೊಳಗೆ ನೀರು ಹಾಕೊಂಡು ತೊಂಬರಿ ಮಕ್ಕಳೇ ನನ್ನ ಮುಂದಂದ.
ಹಾ ಹಾ ಹೋಗ್ರಿ. ಹಾ ಹಾ ಬತ್ತಿ ಮಾಡ್ರಿ. ಹಾ ಹಾ ಹಾ
ಅವಾಗ ಭಕ್ತರು ಹೋದ್ರು ಗೋಪಾಲ, ಹೊಳಿ ದಂಡಿಗೆ ಹೋಗಿ ಭೀಮಾ ದಂಡಿ ಮೇಲೆ ಹೋಗಿ ಕೆಸರು ತಗೊಂಡು ಹದ ಮಾಡಿ ಪಣತಿ ಮಾಡಿದ್ರು, ಬತ್ತಿ ಮಾಡಿದ್ರು, ನೀರು ಹಾಕೊಂಡು ತಂದ್ರು.
ಹೌದು. ಹೌದು. ಹಾ ಹಾ
ತಂದು ಗಂಗಲಿಂಗ ಮುತ್ಯನ ಮುಂದೆ ಇಟ್ರು.
ಹೌದು.
ಅವಾಗ ಗಂಗಲಿಂಗ ಮುತ್ಯ ಭಕ್ತ ಕರೆದು ಹೇಳ್ತಾನ, ಅಚ್ಚಿ ಕಡೆ ಶಿರ್ವಾಳ ಮುತ್ಯ ಕೂತಾನ, ಅವನಿಗೆ ಕರ್ಕೊಂಡು ಬಾ ಇಲ್ಲಿ.
ಏನಂತ ಕೇಳ್ತಾನ್ರಿಪ್ಪ? ಅವನಿಗೆ ಕರ್ಕೊಂಬರ್ರಿ ಹೊರಗ.
ಇಲ್ಲಿ ಕರ್ಕೊಂಡ್ ಬಂದು ಹೇಳಂದಾಕಾರ ಒಬ್ಬ ಭಕ್ತ ಹೋಗಿ ಗಂಗಲಿಂಗ ಮುತ್ಯ ನಿಮಗೆ ಕರ್ಲಿಕತ್ತಾನ ಅಂತ ಹೇಳಿದ್ರು.
ಹಾ ಹಾ ಹೌದು.
ಅವಾಗ ಶಿರ್ವಾಳ ಮುತ್ಯ ಅಂದ್ರು, ನಾ ಮಾಡಿದ ಗಂಗಲಿಂಗ ಮುತ್ಯ ಗೊತ್ತಾಗ್ಯದಿದು, ಆದ್ರೂ ಬಂದ ಮುತ್ಯನ ಬಲ್ಲಿ ಅಚ್ಚಿ ಕಡೆ ಕೂತ್ ನೀ ಚೇಡಿ ಮಾಡಿಸ್ಲಿಕತ್ತಿದಿ, ಇವತ್ತು ನಾ ಇಲ್ಲಿ ನೀರಿನ ದೀಪ ನಾರ ಹಚ್ಚಿ ತೋರಿಸ್ಬೇಕಾಗ್ಯದ, ಇಲ್ಲಾಂದ್ರೆ ನೀರು ಹಚ್ಚಿ ತೋರಿಸ್ಬೇಕಾಗ್ಯದ.
ಏನಂತಾರ್ರಿಪ್ಪ? ಗೊತ್ತಾಗ್ಯದ. ಹಾ ಹಾ ಹೊಡ್ಯಾ. ಹಾ ಹಾ ತೋರ್ಸ್ಬೇಕಾಗ್ಯದ.
ಅವಾಗ ಶಿರ್ವಾಳ ಮುತ್ಯ ಅಂದ್ರು, ಮುತ್ಯ ಇದು ನನ್ನಿಂದ ಸಾಧ್ಯ ಇಲ್ಲದ ಮಾತಂದ.
ಹಾ ಹಾ ಹೌದ್ ಹೌದು ಹೌದು. ಹಾಗೇನ.
ಗಂಗಲಿಂಗ ಆಶೀರ್ವಾದ ಮಾಡ್ದ, ನೀರಿಗೆ ದೀಪ ಮಾಡಿ ಉರ್ಸ್ಬಿಟ್ಟ.
ಹಾ ಹಾ ಹೊಡೆ ಹೊಡೆ. ಕರೆ ಅದ ಮಾತ, ಕರೆ ಅದ.
ಹಂಗ ಇನ್ನೂ ಅನೇಕ ಪವಾಡದವು ಗೋಪಾಲ.
ಹಾ ಹಾ
ಇದೇ ಸಾಲುಡು ಗ್ರಾಮದಲ್ಲಿ ರೊಕ್ಕ ಬತ್ತಂದ್ರ ನೋಡಪ್ಪ ಮಾನವರ ಬಲ್ಲಿ, ಲಕ್ಷ್ಮಿ ಬಂದಳಂದ್ರೆ ಎಲ್ಲಾರ ಬಲ್ಲಿ ಅದು ಬಾಗಲ ಒಳಗೆ ಇಡ್ಸ್ಕೊಳ್ಳೋ ತಾಕತ್ತಿರುದಿಲ್ಲ.
ಏನಾಗೈತ್ರಿಪ್ಪ? ಹಾ ಹಾ ಇರುದಿಲ್ಲಲ್ರಿಪ್ಪ, ಇರುದಿಲ್ಲ.
ಕಟ್ಟಿ ಮೇಲೆ ಕುಂತ ಗೌಡ್ರತಿರು ಏನ್ ಹೇಳ್ತಾನ ಗಂಗಲಿಂಗ ಮುತ್ತೆ ಹೇಳಿಕಿ, ಹೊಳಸಾಲದಿಂದ ಬೆಳಿಗ್ಗೆ 20 ಜನ ಬರ್ತದ, ಸಾಯಂಕಾಲ 20 ಜನ ಬರ್ತದ, ಮಧ್ಯಾಹ್ನದಾಗ 20 ಜನ ಬರ್ತದ, ದಾರುನೇ ಕುಡಿತಾನ, ತೀರ್ಥನೇ ಕುಡಿತಾನ, ಏನೇನ ಮಾಡ್ತಾನ ಅಂತ ಹೇಳಿ ಮನದಾಳಿನ ಮಾತು ಹೇಳಿದ್ರು.
ಏನಂತಿದ್ರಿ ಸರ? ಹಾ ಬರ್ತದ. ಹೌದು.
ಅವಾಗ ಗಂಗಲಿಂಗ ಮುತ್ತೆ ಅಂದ.
ಏನಂತನ್ರಿಪ್ಪ?
ಅದಕ್ಕೆ ಅಂದ್ರೆ ಅವ್ರು ಇನ್ನೊಂದು ಮಾತು ಹೇಳ್ಬೇಕಾದ್ರೆ ಗೋಪಾಲ, ಇಲ್ಲಿ ಶಿರ್ವಾಳ ಮುತ್ತನ ಭಕ್ತರು ಇರ್ತೀರಿ, ಸಿಟ್ಟಾಗಬ್ಯಾಡ್ರಿ, ನಾ ಏನ್ ಅವ್ರ ಭಕ್ತನು ಇದ್ದೀನ, ಯಾಕಂದ್ರೆ ಆದ ಘಟನೆಗಳು ಹೇಳಿನ ಅಷ್ಟೇ.
ಏನ್ರಿಪ್ಪ ಅದು? ಹಾ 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 ಅಷ್ಟೇ ಅಲ್ಲ.
ಯಾಕಂದ್ರೆ ನಮ್ಮ ಮುತ್ಯಾಗಿ ಇವ್ರು ಬೈತಾರೆ ಇನ್ನೊಬ್ರು ಅವ್ರ ಭಕ್ತರು ಸಿಟ್ಟಾಗಬಾರ್ದು.
ಹೌದು ಹೌದು.
ಹೊಳಿದಂಡಿ ಮೇಲೆ ಅವರು ಹುಲಿಗೆ ನಿಂದ್ರಸ್ಯಾರ, ಹುಲಿಗೆ ತರ್ಬಿಸ್ಯಾರ, ಅವರು ಗೂಳಿ ಶಿರ್ವಾಳ ಮುತ್ತೆ ಅನ್ಸ್ಕೊಂಡಾರ.
ಹಾ ಹಾ ಹೌದು
ಆದ್ರೂ ಸಿದ್ರದೊಳಗ ಆದ ಕತಿ ಹೇಳಿನ ಅಷ್ಟೇ.
ಹೌದು.
ಹಂಗ ಇಂಡಿ ದಾದಾಗೌಡ ಮಕ್ಕಳಿದ್ದದ ಗೋಪಾಲ, 1000 ಎಕರೆ ಜಮೀನು ಇಂಡಿ ದಾದಾಗೌಡಗ, ಆದ್ರ ಸಂತಾನ ಇಲ್ಲ.
ಹಾ ಹಾ ಹೌದು ಹೌದು. ಸಂತಾನವಿಲ್ಲ, ಭಾಗ್ಯವಿಲ್ಲ,
ಕಡ್ಲಿದ್ದಲ್ಲಿ ಹಲ್ಲಿಲ್ಲ, ಹಲ್ಲಿದ್ದಲ್ಲಿ ಕಡ್ಲಿಲ್ಲ.
ಕಾಡ್ಲಿಲ್ಲ.
ಅವಾಗ ಒಬ್ರು ಹೇಳಿದ್ರು, ಸಾಲುಡಿಗೆ ಗಂಗಲಿಂಗ ನಿನ್ನ ತಲೆ ಮೇಲೆ ಹಸ್ತಿಟ್ಟಂದ್ರ ಮಕ್ಕಳಾತವ.
ಏನಂತ್ರಿ? ಹೌದು ಹೌದು ಹೌದು. ಬರಬರದ ಮಾತ.
ಅವಾಗ ವಿಚಾರ ಮಾಡಿದ, ಗಂಗಲಿಂಗ ಮುತ್ತಿನ ಬಳಿ ಹೋಗೋದು ಹೆಂಗ ಹೇಳಿ ಸಾಲುಡಿಯಾಗ ನಮ್ಮ ಮೂರು ಗೌಡ್ರ ಮನೆಗೆ ಬಂದ್ರು.
ಹೆಂಗ? ಹೌದು.
ಒಂದು ದಿನ ಮುತ್ಯ ಕರೆಸ್ರಿ ಕರೆಸ್ರಿ ನಮಗೆ ಬೈಟಕ್ ಮಾಡ್ರಿ, ಮಕ್ಕಳಿಲ್ಲ ಅಂತ ಹೇಳಿದಾಗ ನಮ್ಮೂರು ಗೌಡ್ರು ಇಂಡಿ ದಾದಾ ಗೌಡ್ರು ಕುಡಿದ್ರು.
ಹಾ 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 ಓಡಿದ್ರಲ್ರಿಪ್ಪ.
ಬೈಟಾಕಿ ನಡೀತು, ದಾರು ಕುಡಿಲಿಕ್ಕೆ ಚಾಲು ಮಾಡಿದ್ರು, ತೀರ್ಥ ಚಾಲು ಮಾಡಿದ್ರು.
ಹಾ ಹಾ
3 ಹಗಲ 3 ರಾತ್ರಿ ಕುಡಿದ್ರು, ಮುತ್ಯಾಗ ನಿಶೆ ಆಗಲಿಲ್ಲ.
ಹೊಡೆ ಹೊಡೆ.
ಗೌಡನ ತಲೆ ಮೇಲೆ ಮುತ್ತೇನ ಹಸ್ತಿರ್ಲಿಲ್ಲ.
ಇರ್ಲಿಲ್ಲ.
ಗೌಡ ನಿನಗಿಲ್ಲ ಮಕ್ಕಳು, ನೀನು ತಮ್ಮದೇರಿಗೆ ಆತದ ಖರೆ ನಿನಗಾಗಲ್ಲ.
ನಿನಗಾಗಲ್ಲ.
ಮೂರನೇ ದಿನಕ್ಕೆ ಗಂಗಲಿಂಗ ಮುತ್ಯ ಒಂದಾಕ ಹೊರಗೆ ಬಂದಂತ PSI ಆಯ್ದು ಹೊಂಟಿದಂತ ಗೋಪಾಲ.
ಹಾ ಹಾ. ಹೌದು.
ಗಂಗಲಿಂಗ ಮುತ್ಯಾಗ ಬೆವ್ರಿಯು ಬೆಂಕಿ ಹಿಡಿಬೇಕು.
ಹೌದು.
ಆದ್ರೆ ಗಂಗಲಿಂಗ ಮುತ್ಯನ ಬಳಿ ಯಾರು ಹೋತಿತ್ಲ.
ಹೌದು ಹೌದ್ರಿಪ್ಪ ಹೌದು.
ಮುಂದೆ PSI ಹೊಂಟಿದ, ಭಕ್ಕತ ಒದ್ದ.
ಹಾ ಹಾ.
PSI ಎದ್ ನಿಂತು ಪಿಸ್ತೂಲ್ ಹಿಡ್ದ.
ಹೌದು.
ಹಿಂದೆ ಇಂಡಿ ದಾದಾ ಗೌಡಿದ್ದ.
ಹಾ ಹಾ.
ಯಾಕಂದ್ರೆ ಅದು ಯಾವಾಗೆಲ್ಲ ಪೊಲೀಸರೆಲ್ಲ ದಾದಾ ಗೌಡ್ರು ಮಾತು ಕೇಳೇ ಮುಂದೆ ಊರ ಬರ್ತಿದ್ರು.
ಹೌದಲ್ರಿಪ್ಪ.
ಮಗನ ನಾ 3 ದಿವಸ ಅದು ಕೂತೀನಿ, ನನಗ ಒದಿಲಿ ಹೊಡಿಲಿ ಅಂತ ನಾ ಕೂತೀನಿ, ನನಗ 3 ದಿವಸ ಆಯ್ತು ಮುತ್ಯ ಮುಟ್ಟಿಲ್ಲ, ನಿಂದು ಒದ್ದಾನಂದ್ರೆ ನಿಂದೆ ಪುಣ್ಯ ಚಲೋ ಅದ ಮಗನ ಅಂದ.
ಹಾ ಹಾ. ಹೌದು ಹೌದು.
ಗಂಗಲಿಂಗ ಮುತ್ಯ ಅಂದ, ಮಗನ ನಿನಗ ಮಕ್ಕಳಿಲ್ಲ, ವರ್ಷ ತುಂಬರ್ದೆ ಗಂಡಸ ಮಗ ಕೊಟ್ಟಿನ ಹೋಗ ಮಗನ ಅಂದ.
ಹೌದು.
ಗೌಡ್ರದು PSI ಹೋಯ್ತು.
ಹಾ ಹಾ.
PSIಗೆ 12 ವರ್ಷ ಆಯ್ತು ಮಕ್ಕಳಿದ್ಲತ್ತ.
ನೋಡಪ್ಪ ದಗದ.
ವಿಚಾರ ಮಾಡ್ರಿ, ಒಂದ್ ವರ್ಷದ ಗಂಡಸನ ಮಗ ಗಂಡ ಮಗ ಹಡದು ತೊಗೊಂಬಂದ.
ಹೌದು.
ಅವಾಗ ಗಂಗಲಿಂಗ ಮುತ್ಯ ಮತ್ತೆ ಪೇಟೆಗೆ ಕೂತ್ರು.
ಹೌದು.
ತಣ್ಣದ್ ಪುಡದ ನಾ 3 ಗೌಡ್ರು ತೊಡೆ ಮೇಲೆ ಕೂತ.
ಹಾ ಹಾ.
ಗೌಡ್ರ ಅಂದ್ರೆ ಗೌಡ್ರ ಎಲ್ಲವಾಗ ಏ ಕುರುಬಾತಳಿ ಹಿಂಗ್ ಒತ್ತದ ಮಗನ ಮನ್ಯಾಗ ಹಂದಿ ಉಳ್ಳಾಡ್ತಾ ಹೋಗ ಮಗನ ಅಂದ.
ಹಾ ಹಾ. ಒತ್ತದ. ಹಾ.
ಇವತ್ತು 2 ಬಿಗಿಯವ ಅವ್ರ ಮನ್ಯಾಗ ಹಂದಿ ಸುತ್ತಾಡಿ ಹೋಗ್ತಾವ್ರಿ.
ಹೌದ್ ಹೌದ್ರಿಪ್ಪ ಹೌದು.
ಇನ್ನೊಬ್ಬ ಗೌಡ್ರಿಗೆ ಹೇಳ್ದ, ಗೌಡ ನಾಳೆ 5 ಗಂಟೆಗೆ ಶಿವೇಶ್ವರ ದೇವಸ್ಥಾನದಾಗ ನೀನು ಹೊಡಿತಾರ, ನೀ ಹೋಗಬೇಡ.
ಹೊಡಿತಾರೆ. ಹೌದು.
ಅವಾಗ ಕೇಳಿದ್ರೆ ಗೌಡ್ಕೆ ಏನ್ ಹೇಳ್ತಾನ ಮಳಕುರು ಬಂದ.
ಹೌದ್ ಹೌದು.
ಗೋಪಾಲ ಮರುದಿನ 5 ಗಂಟೆಗೆ ನಮ್ಮೂರು ಶಿವೇಶ್ವರ ಗುಡಿಗೆ ಕಳೆದು ಬಿಟ್ರೆ ಅವನಿಗೆ.
ಓಹೋ.
ಇಂಥ ಪವಾಡ ಅನೇಕ ಅದಾವ, ಎಷ್ಟ್ ಹೇಳಿದ್ರು ತೀರುದಿಲ್ಲ ಗೋಪಾಲ,
ಅದಾವಲ್ರಿಪ್ಪ. ಗುರುವಿನ ಮಹಿಮ ಎಷ್ಟ್ ಹೇಳಿದ್ರು ತೀರುದಿಲ್ಲ.
ತೀರುದಿಲ್ಲ.
ಹೌದು.
ಯಥಾಚಾಲ ಒಂದು ಸುಂದರ ಚಾಲನ್ನು ಹಾಡಿ ಸರಿಜೋಡಿ ಕಲಾವಂತರಿ ಪಾಳಿ ಕೊಡೋಣ.
ಹಾಡಿ. ಹೌದ್ ಹೌದ್ರಿಪ್ಪ ಹೌದು.